ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಏನು ಬಹಳ ಆಸಕ್ತಿಕರವಾದ ವಿಷಯದ ಬಗ್ಗೆ ಮಾತಾಡೋಣ. ಕೇವಲ ಇಪ್ಪತ್ತೊಂದು ದಿನಗಳಲ್ಲಿ ನಮ್ಮ ಹಣೆಬರಹ, ಅಂದರೆ ನಮ್ಮ ಭವಿಷ್ಯವನ್ನೇ ಬದಲಾಯಿಸಕ್ಕೆ ಸಾಧ್ಯನಾ? ನಿಮ್ಮ ಹಣೆಬರಹ ಬದಲಿಸುವ ಇಪ್ಪತ್ತೊಂದು ದಿನಗಳ ತಂತ್ರ ಅಂತ ಒಂದು ಲೇಖನ ಇದೆ. ಇದು ಶಿಖರ್ ಚೌಧರಿ ಅಂತ ಜೀವನ ವಾಸ್ತುಶಿಲ್ಪಿ ಮತ್ತೆ ಮನೋವಿಜ್ಞಾನಿ ಅಂತ ಹೇಳಿಕೊಳ್ತಾರೆ. ಅವರ ಸಲಹೆಗಳ ಮೇಲೆ ಆ, ಆಧಾರಿತವಾಗಿದೆ. ಹಣ, ಯಶಸ್ಸು, ಸಂತೋಷ ಎಲ್ಲವನ್ನೂ ಆಕರ್ಷಿಸೋಕೆ ಪ್ರತಿ ರಾತ್ರಿ ಒಂದು ಸಣ್ಣ ಟೆಕ್ನಿಕ್ ಮಾಡ್ಬೋದಂತೆ. ಬನ್ನಿ, ಈ ಲೇಖನದಲ್ಲಿ ಆಕ್ಚುಲಿ ಏನಿದೆ, ಇದರ ಹಿಂದಿನ ಐಡಿಯಾ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಈ ಲೇಖನದಲ್ಲಿ ಹೇಳಿರೋ ವಿಧಾನ ಇದೆಯಲ್ಲ, ಅದು ನಮ್ಮ ಮನಸ್ಸಿನ ಶಕ್ತಿಯನ್ನೇ ಬಳಸಿ ನಮ್ಮ ಜೀವನದ ಆಮ್, ವಾಸ್ತವವನ್ನೇ ಬದಲಾಯಿಸೋ ಸಾಧ್ಯತೆ ಬಗ್ಗೆ ಹೇಳುತ್ತೆ. ಇದನ್ನೊಂದು ಏನು ಬ್ರಹ್ಮಾಂಡದ ಒಂದು ಸೀಕ್ರೆಟ್, ಒಂದು ಪವರ್ಫುಲ್ ನಿಯಮದ ತರ ಕೆಲಸ ಮಾಡುತ್ತೆ ಅಂತಾನೂ ಲೇಖನ ಹೇಳುತ್ತೆ.
ಓ, ಕೇಳೋಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಆ ತಂತ್ರ ಏನು? ತುಂಬಾ ಕಷ್ಟನಾ ಏನಾದ್ರೂ?
ಇಲ್ಲ ಇಲ್ಲ, ಅದೇ ಆಶ್ಚರ್ಯ. ಇದು ಬಹಳ ಸರಳವಾದ ವಿಧಾನ ಅಂತ ಲೇಖನದಲ್ಲಿ ವಿವರಿಸಿದ್ದಾರೆ. ಪ್ರತಿ ರಾತ್ರಿ ಮಲ್ಗೋಕೆ ಸ್ವಲ್ಪ ಮುಂಚೆ ನಮ್ಮ ಎರಡು ಬೆರಳುಗಳಿಂದ ಹಣೆಯ ಮಧ್ಯಭಾಗ ಇದೆಯಲ್ಲ, ಅದನ್ನ ಕೆಲವರು ಮೂರನೇ ಕಣ್ಣಿನ ಜಾಗ ಅಂತಾರೆ, ಆ ಜಾಗವನ್ನ ನಿಧಾನವಾಗಿ ತಟ್ಟಬೇಕು ಅಷ್ಟೆ.
ಹಣೆಯ ಮಧ್ಯೆ ತಟ್ಟೋದಾ? ಸರಿ, ಹಾಗೆ ತಟ್ಟುವಾಗ ಬೇರೆ ಏನಾದ್ರೂ ಮಾಡ್ಬೇಕಾ? ಬರೀ ತಟ್ಟೋದಾ?
ಹೌದು, ಅಲ್ಲಿ ಇನ್ನೂ ಮುಖ್ಯವಾದ ವಿಷಯ ಇದೆ. ಹಾಗೆ ತಟ್ಟುವಾಗ ಕೆಲವು ಸಕಾರಾತ್ಮಕ ಮಾತುಗಳನ್ನ, ಪಾಸಿಟಿವ್ ಸೆಂಟೆನ್ಸ್ಗಳನ್ನ ಮನಸ್ಸಲ್ಲಿ ಅಥವಾ ಮೆಲ್ಲಗೆ ಹೇಳ್ಕೋಬೇಕು ಅಂತ ಸಲಹೆ ಇದೆ. ಉದಾಹರಣೆಗೆ, ನಾನು ಯಶಸ್ವಿ, ನಾನು ಸಂತೋಷವಾಗಿದ್ದೇನೆ, ನನ್ನತ್ರ ಬೇಕಾದಷ್ಟು ಹಣ ಇದೆ, ನಾನು ಆರೋಗ್ಯವಾಗಿದ್ದೇನೆ, ಮತ್ತೆ ನನ್ನ ಸಂಬಂಧಗಳೆಲ್ಲ ಚೆನ್ನಾಗಿವೆ. ಈ ತರದ ದೃಢವಾದ ವಾಕ್ಯಗಳು.
ಓ ಓಕೆ, ಇವು ಪಾಸಿಟಿವ್ ಅಫರ್ಮೇಷನ್ಸ್ ಅಂತೀವಲ್ಲ, ಆ ಥರ. ಸರಿ, ಆದ್ರೆ ಬರೀ ಹಂಗೆ ಹೇಳ್ಕೊಂಡ್ರೆ ಅಥವಾ ಹಣೆಯನ್ನ ತಟ್ಟಿದ್ರೆ ನಿಜವಾಗ್ಲೂ ಬದಲಾವಣೆ ಆಗುತ್ತಾ? ಇದಕ್ಕೆ ಕಾರಣ ಏನ್ ಕೊಟ್ಟಿದ್ದಾರೆ ಲೇಖನದಲ್ಲಿ?
ಹ್ಮ್ ಇದರ ಹಿಂದಿನ ಲಾಜಿಕ್ ಅನ್ನ ಲೇಖನ ಸೈಕಾಲಜಿ ದೃಷ್ಟಿಯಿಂದ ಹೇಳೋಕೆ ಟ್ರೈ ಮಾಡುತ್ತೆ. ಪ್ರತಿದಿನ, ಮುಖ್ಯವಾಗಿ ನಿದ್ದೆ ಮಾಡೋಕೆ ಹೋಗೋ ಮುಂಚೆ ಈ ಪಾಸಿಟಿವ್ ಮಾತುಗಳನ್ನ ಪದೇ ಪದೇ ಹೇಳ್ಕೊಳ್ಳೋದ್ರಿಂದ ನಮ್ಮ ಆಳ ಮನಸ್ಸು, ಅಂದ್ರೆ ಸಬ್ಕಾನ್ಷಿಯಸ್ ಮೈಂಡ್, ಅದನ್ನ ನಿಜ ಅಂತ ನಂಬೋಕೆ ಶುರು ಮಾಡುತ್ತಂತೆ. ನಾವೇನು ಯೋಚನೆ ಮಾಡ್ತೀವೋ, ಏನನ್ನ ಗಟ್ಟಿಯಾಗಿ ನಂಬ್ತೀವೋ ಅದೇ ನಮ್ಮ ರಿಯಾಲಿಟಿ ಆಗುತ್ತೆ ಅನ್ನೋ ಪ್ರಿನ್ಸಿಪಲ್ ಮೇಲೆ ಇದು ನಿಂತಿದೆ ಅಂತ.
ಅಂದ್ರೆ ಅಂದ್ರೆ ಮಲಗೋ ಮುಂಚೆ ಮಾಡೋದ್ರಿಂದ ಅದಕ್ಕೊಂದು ವಿಶೇಷವಾದ ಆ ಶಕ್ತಿ ಬರುತ್ತಾ? ಯಾಕೆ ಆ ಸಮಯದಲ್ಲೇ ಮಾಡಬೇಕು?
ಹೌದು, ಲೇಖನ ಅದನ್ನೇ ಹೇಳೋದು. ಮಲ್ಗೋಕೆ ಮುಂಚೆ ನಮ್ಮ ಮನಸ್ಸು ದಿನದ ಓಡಾಟ, ಟೆನ್ಷನ್ ಎಲ್ಲ ಕಡಿಮೆಯಾಗಿ ಸ್ವಲ್ಪ ಶಾಂತ ಸ್ಥಿತಿಯಲ್ಲಿರುತ್ತೆ. ಆಗ ಹೊಸ ಆಲೋಚನೆಗಳನ್ನ, ಸಕಾರಾತ್ಮಕ ಸಂದೇಶಗಳನ್ನ ಅದು ಬೇಗ ಸ್ವೀಕರಿಸುತ್ತೆ, ಅಂದ್ರೆ ರಿಸೆಪ್ಟಿವ್ ಆಗಿರುತ್ತೆ. ಈ ಟೈಮಲ್ಲಿ ಹೇಳೋ ಮಾತುಗಳು ನೇರವಾಗಿ ಸಬ್ಕಾನ್ಷಿಯಸ್ ಮೇಲೆ ಜಾಸ್ತಿ ಪ್ರಭಾವ ಬೀರುತ್ತೆ. ಇದೇನೋ ಪವಾಡ ಅಲ್ಲ, ಬದಲಿಗೆ ನಮ್ಮ ಮನಸ್ಸಿನ ಒಂದು ಕಾರ್ಯವಿಧಾನವನ್ನೇ ಬಳಸ್ಕೊಂಡು ನಮ್ಮ ನಂಬಿಕೆಗಳನ್ನ ರೀಪ್ರೋಗ್ರಾಮ್ ಮಾಡೋ ಪ್ರಯತ್ನ ಇದು ಅಂತ ಶಿಖರ್ ಚೌಧರಿ ಅವರ ಮಾತುಗಳನ್ನ ಲೇಖನ ಉಲ್ಲೇಖ ಮಾಡುತ್ತೆ.
ಹ್ಮ್ ಕೇಳೋಕೆ ತುಂಬಾ ಸಿಂಪಲ್ ಆಗಿದೆ. ಇದಕ್ಕೆ ಸಮಯ ಅಥವಾ ದುಡ್ಡಿನ ಖರ್ಚು ಏನಾದರೂ ಇದೆಯಾ?
ಇಲ್ಲ, ಅದೇ ಇದರ ಸ್ಪೆಷಾಲಿಟಿ ಅಂತ ಲೇಖನದಲ್ಲಿ ಒತ್ತಿ ಹೇಳಿದ್ದಾರೆ. ಇದಕ್ಕೇನು ಖರ್ಚಿಲ್ಲ, ದಿನಕ್ಕೆ ಕೇವಲ ಒಂದೆರಡು ನಿಮಿಷ ಸಾಕು. ಆದ್ರೆ ಇದನ್ನ ಶಿಸ್ತಿನಿಂದ, ನಂಬಿಕೆಯಿಂದ ಮಾಡ್ಬೇಕು ಅಂತ. ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ತಪ್ಪದೆ ಮಾಡ್ಬೇಕು ಅಂತ. ಹಂಗೆ ಮಾಡಿದ್ರೆ ನಮ್ಮ ಯೋಚನೆ ಮಾಡೋ ರೀತಿ, ನಮ್ಮ ದಿನಚರಿಯೆ ಮತ್ತೆ ಜನರ ಜೊತೆ ನಾವು ಮಾತಾಡೋ ರೀತಿಯಲ್ಲೆಲ್ಲ ಆ ಪಾಸಿಟಿವ್ ಬದಲಾವಣೆಗಳು ಕಾಣೋಕೆ ಶುರುವಾಗುತ್ತೆ ಅಂತ ಲೇಖನ ಒಂದು ಭರವಸೆ ಕೊಡುತ್ತೆ.
ಸರಿ, ಒಟ್ನಲ್ಲಿ ಹೇಳೋದಾದ್ರೆ ಈ ಲೇಖನ ಒಂದು ಬಹಳ ಸರಳವಾದ ದಿನಕ್ಕೆ ಎರಡು ನಿಮಿಷದ ಒಂದು ಅಭ್ಯಾಸವನ್ನ, ಹಣೆಯ ಮೇಲೆ ತಟ್ಟೋದು ಮತ್ತೆ ಪಾಸಿಟಿವ್ ಮಾತುಗಳನ್ನು ಹೇಳ್ಕೊಳ್ಳೋದು, ಇದನ್ನು ಸೂಚಿಸ್ತಿದೆ. ಇದರ ಮೂಲಕ ಸೈಕಲಾಜಿಕಲ್ ತತ್ವಗಳನ್ನು ಬಳಸಿ ಇಪ್ಪತ್ತೊಂದು ದಿನಗಳಲ್ಲಿ ಜೀವನದಲ್ಲಿ ಯಶಸ್ಸು, ಸಂತೋಷ, ಆರ್ಥಿಕ ಸಮೃದ್ಧಿ ಎಲ್ಲವನ್ನೂ ಆಕರ್ಷಿಸಬಹುದು ಅನ್ನೋದು ಶಿಖರ್ ಚೌಧರಿ ಅವರ ವಾದ ಅಂತ ಈ ಲೇಖನ ತಿಳಿಸುತ್ತೆ.
ಹೌದು, ಕರೆಕ್ಟ್. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ಪಾಯಿಂಟ್ ಅಂದ್ರೆ ಮಲಗೋಕೆ ಮುಂಚೆ ನಮ್ಮ ಮನಸ್ಸು ಎಷ್ಟು ಗ್ರಹಣಶೀಲವಾಗಿರುತ್ತೆ ಅನ್ನೋದಕ್ಕೆ ಲೇಖನ ಕೊಡುವ ಪ್ರಾಮುಖ್ಯತೆ. ಇದನ್ನೇ ಆಧಾರವಾಗಿ ಇಟ್ಕೊಂಡು ನಾವು ಯೋಚನೆ ಮಾಡಿದ್ರೆ ನಮ್ಮ ಮನಸ್ಥಿತಿಯನ್ನ ರೂಪಿಸೋಕೆ ಅಥವಾ ಪ್ರಭಾವಿಸೋಕೆ ದಿನದ ಬೇರೆ ಯಾವ ಸಮಯಗಳು ಅಥವಾ ಸಂದರ್ಭಗಳು ಇದೇ ತರದ ಶಕ್ತಿಯನ್ನ ಹೊಂದಿರಬಹುದು ಅಲ್ವಾ? ಇದು ಬಹುಶಃ ಎಲ್ರೂ ಯೋಚನೆ ಮಾಡ್ಬೇಕಾದ ವಿಷಯ.